Hey guys, welcome back to my YouTube channel and ಎಲ್ರಿಗೂ ಮ್ಯಾಂಗ್ಳೂರ್ ಟು ಮೈಸೂರು ಫ್ಯಾಮಿಲಿ ಟ್ರಿಪ್ಪಿಗೆ ಸ್ವಾಗತ.
ಅಂಥಿಂಥ ಹೆಣ್ಣು ನಾನಲ್ಲ, ನನ್ನಂಥ ಹೆಣ್ಣು ಯಾರೂ ಇಲ್ಲ.
Hi, good morning, welcome back to my YouTube channel. So ಇದು ನಮ್ಮದು ಮೈಸೂರು ಟ್ರಿಪ್ ಸೆಕೆಂಡ್ ಡೇ. ಹಾಗೆಯೇ ಎಲ್ರಿಗೂ ಹ್ಯಾಪಿ ವಿಶು. ನನಗೆ ಇವತ್ತು ಬೋನಿ ಆಗಿದೆ. ವಿಶುಗೆ ಎಲ್ಲರೂ ಕಾಲು ಬಿದ್ದರೆ, ಬ್ಲೆಸ್ಸಿಂಗ್ ತಗೊಂಡ್ರೆ ಹಣ ಒಂದು ಪ್ರೀತಿಯಲ್ಲಿ ಕೊಡ್ತಾರೆ. ಸೊ ನನಗೆ ಇವತ್ತು ಮಾರ್ನಿಂಗ್ ಮಾವ ಕೊಟ್ಟರು. ಆ್ಯಂಡ್ ಇವಾಗ ನಾವು ಹೋಗ್ತಾ ಇರೋದು ಚಾಮುಂಡಿ ಬೆಟ್ಟಕ್ಕೆ. ನಾವು ಚೆಕ್ ಇನ್ ಆಗ್ತಾ ಇದ್ದೀವಿ, ಚೆಕ್ಔಟ್ ಆಗ್ತಾ ಇದ್ದೀವಿ. ಸೊ ಯಾ, ಬೆಟ್ಟಕ್ಕೆ ಹೋಗುವ. ನಮ್ಮ ಟ್ರಿಪ್ ಇದು second day first visit ನಮ್ಮದು. ಬೆಟ್ಟಕ್ಕೆ, ಚಾಮುಂಡಿ ದೇವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ರಿಗೂ ಹ್ಯಾಪಿ ವಿಶು. ನಮ್ಮ ವಿಶುನ ನಾವಿಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ let's go Chamundi ಬೆಟ್ಟ. ಸಿಕ್ಕಾಪಟ್ಟೆ ರಶ್ ಇದೆ. ಹಾಗೆ ದೇವಸ್ಥಾನಕ್ಕೆ ಒಂದು ರೌಂಡ್ ಹಾಕಿ ಬರುವ ಅಂತ. ಇಲ್ಲಿ ಇವತ್ತು ನಿಂತ್ರೆ ಮೇ ಬಿ ಈಗ ಬೆಳಗ್ಗೆ ನಿಂತ್ರೆ ಸಂಜೆ ಆಗುತ್ತೆ ಕಾಣಿಸ್ತದೆ ದೇವಿ ದರ್ಶನ, ಅಷ್ಟು ಜನ ಇದ್ದಾರೆ. ಹಾಗೆ ಒಂದು ರೌಂಡ್ ಹಾಕಿ ಇಲ್ಲಿಂದ ಕೈ ಮುಗ್ದು ಅಡ್ಡ ಬಿದ್ದು ಆಮೇಲೆ ಇಲ್ಲಿಂದ ಹೊರಗೆ ಹೋಗುವ ಅಂತ. ಗೈಸ್, ಏನು ಗೊತ್ತಾ, ನನಗೆ ಮೈಸೂರು ಅಂತ ಹೇಳಿದರೆ ಫಸ್ಟ್ ಎಲ್ರಿಗೂ ನೆನಪಾಗೋದು ಪ್ಯಾಲೇಸ್. ಬಟ್ ನನಗೆ ಲೈಕ್ ಚೈಲ್ಡ್ಹುಡ್ಡಿಂದನೂ ಮೈಸೂರು ಅಂತ ಅಂದಾಗ ನಂಗೊಂದು ಸ್ಟ್ಯಾಚು ನೆನಪಾಗುತ್ತೆ and that is my favourite statue. ಇವತ್ತು ಆ ಸ್ಟ್ಯಾಚು ಎದುರು ನಿಂತ್ಕೊಂಡು ಫೋಟೋ ತೆಗೆಯೋ ಒಂದು ಭಾಗ್ಯ ಬಂದಿದೆ. ಆ್ಯಂಡ್ ಅದು ಯಾವ ಸ್ಟ್ಯಾಚು ಅಲ್ಲ, ಮೇ ಬಿ ಸ್ವಲ್ಪ ಜನರಿಗೆ ಅದು ಫೇವ್ರೇಟ್ ಕೂಡ ಆಗಿರ್ಬೋದು. This is the statue, I show you. ಈ ಸ್ಟ್ಯಾಚು Saying bye to Mahishasura until next time. ಇವಾಗ ಇಲ್ಲಿಂದ ಸೀದಾ ಇಲ್ಲಿಂದ ಇವಾಗ ಸೀದಾ ನಾವು ಹೋಗೋದು ಝೂಗೆ. ನನ್ನ ಬಕೆಟ್ ಲಿಸ್ಟಲ್ಲಿರುವಂತಹ ಇನ್ನೊಂದು ಪ್ಲೇಸ್. ಇವಾಗ ಎಲ್ಲರೂ ನಾವು ಝೂಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಶಾಪಿಂಗ್ ಮಾಡಲಿಕ್ಕಾದರೆ ಇಲ್ಲಿ ಶಾಪ್ ಮಾಡೋದು. Let's see ಏನೆಲ್ಲ ಮಾಡಲಿಕ್ಕಾಗತ್ತೆ ಅಂತ.
ನಾವು ಪಾರ್ಕ್ ಮಾಡಿರೋದು ಸೆಕೆಂಡ್ ಪಾರ್ಕಿಂಗ್ ಸ್ಲಾಟಲ್ಲಿ. ಫಸ್ಟ್ ಪಾರ್ಕ್ ಸ್ಲಾಟ್ ಫುಲ್ಲಾಗಿ ಇಲ್ಲಿಂದ ನಾವು ಆಟೋ ಮಾಡ್ಕೊಂಡು ಹೋದ್ವಿ. ಇದು ಎಕ್ಸಾಕ್ಟ್ ಮೈಸೂರು ಪ್ಯಾಲೇಸ್ ಮುಂದ್ಗಡೆಯಿಂದ ನಮ್ಮನ್ನು ಕರ್ಕೊಂಡು ಹೋದ್ರು. ಒಂದು ರೈಡ್ಗೆ 100 ರುಪೀಸ್ ತಗೊಂಡ್ರು ಇಲ್ಲಿಂದ.
ಇಲ್ಲಿ ಎಂಟ್ರಿ ಇಲ್ಲ ನಮಗೆ, ಅಂಡರ್ ಪಾಸ್ ಹೋಗಬೇಕು. ಅಂಡರ್ ಪಾಸ್ ಕ್ರಾಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಟಿಕೆಟ್ ತಗೊಂಡು ಇಲ್ಲಿಂದ ಹೋಗೋಕ್ಕೆ. ಈ ಕಡೆ ಹೊಸ ಎಂಟ್ರೆನ್ಸ್. ವಾಟರ್ ಬಾಟ್ಲಿಗೆ ಆ್ಯಂಡ್ ಯಾವುದೆಲ್ಲ ಪ್ಲಾಸ್ಟಿಕ್ ಐಟಮ್ ಇದೆ ಅದಕ್ಕೆ ಸ್ಟಿಕ್ಕರ್ ಹಾಕಬೇಕು. ಸ್ಟಿಕ್ಕರಿಗೆ 20 ರೂಪಾಯ. ರಿಟರ್ನ್ ಮಾಡ್ತೀರಾ ವಾಪಸ್? ಎಂಟ್ರೆನ್ಸ್ ಚೇಂಜ್ ಆಗಿದೆ, ಬಟ್ ಟಿಕೆಟ್ ಈ ಕಡೆನೇ ತಗೊಳ್ಳೋದು. ಇಲ್ಲಿ ಟಿಕೆಟ್ ತಗೊಳ್ಬೇಕು. ಎಲ್ಲಿ ನೋಡಿದ್ರು ಹಣ ಹಣ ಹಣ. ನೀರು ಬಾಟಲ್ ತಗೊಂಡಿದ್ದೀರಾ, ಅದಕ್ಕೂ ಹಣ. ಪ್ಲಾಸ್ಟಿಕ್ ಇದೆಯಾ, ಅದಕ್ಕೂ ಹಣ. ಕಾರ್ ಪಾರ್ಕ್ ಮಾಡ್ತೀರಾ, ಅದಕ್ಕೂ ಹಣ. ಹಣ ಹಣ ಹಣ. ಯಾಕೆ ಇಷ್ಟು ಹಣ ಲೂಟ್ ಮಾಡ್ತಾರೆ ಅಂತ ದೇವರಿಗೆ ಗೊತ್ತು. ಇನ್ನು ಇಲ್ಲಿಂದ 6 to 7 kilometre ಇದೆಯಂತೆ ಝೂ. ಇವಾಗಲೇ ಸುಸ್ತಾಗ್ತಿದೆ. I don't ನಾವು ಎಷ್ಟು ನೋಡ್ತೀವಿ ಅಂತ. See, I am most excited ಆಗಿದ್ದೀನಿ ಝೂ ಯಾವ ಥರ ಇದೆ ಅಂತ ನೋಡೋದಕ್ಕೆ.
ಪರ್ ಹೆಡ್ 100 ರುಪೀಸ್ ಕೊಟ್ಟು ಹೋಗ್ತಾ ಇದ್ದೀವಿ.
50 ಡೇಸ್.
ಇವಾಗ ಚಿರತೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇದನ್ನ ನೋಡ್ಬೇಕು ಚಿರತೆ. ಏಯ್, ಈಗ ಟೈಗರ್ ನೋಡುವ.
ನಾಂಗ பார்த்தோம் ஏற்கனவே.
ಟೈಗರ್ ಆಯ್ತು, ಲಯನ್ ನೋಡ್ಬೇಕು. ಲಯನ್ ಎಲ್ಲಿದೆ? ಓ, ಲಯನ್ ಮಲ್ಗಿದೆ. ಲಯನ್ ಮಲ್ಗಿದೆ. ಮತ್ತೆ ಎರಡು ನೋಡಕ್ ಸಿಕ್ತು. ಇವಾಗ ಇಲ್ಲಿ ಸ್ಪೆಷಲ್ ಇದ್ದಿದ್ದನ್ನು ಮಾತ್ರ ವಿಡಿಯೋ ಮಾಡಿ ಹಾಕ್ತೀನಿ, because ನಾವು ನಾರ್ಮಲ್ ಇರುವಂತಹ ಪ್ರಾಣಿನ ಆಲ್ರೆಡಿ ನೋಡಿರ್ತೀವಲ್ವಾ, ಯಾವ್ದು ಸ್ಪೆಷಲ್ ಅಂತ ಅನ್ಸುತ್ತೆ ಅದನ್ನ ವಿಡಿಯೋದಲ್ಲಿ ಹಾಕಿರ್ತೀನಿ ನಾನು. ಗೋರಿಲ್ಲ ಇದೆ, ಗೋರಿಲ್ಲ ನೋಡು.
ರೈನೋ.
ಅಮ್ಮ, ವರ್ಲ್ಡ್ ಮಸ್ತ್ ತುಂಬಾ ಹಳೆಯ ಪ್ರಾಣಿ ಯಾವುದು?
ಗೋರಿಲ್ಲ.
ಅತ್ತೆ ಝೀಬ್ರಾ. ಯಾಕೆ ಹೇಳು? ಅದು ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಇರ್ತದೆ ಹಾಗೆ. ಅದನ್ನು ನೋಡಕ್ ಹೋಗ್ತಾ ಇದ್ದೀವಿ ಈಗ, ಬನ್ನಿ.
ಸಬ್ಸಿಡರಿ ಆಫ್ ಅಕಲ ನಂದಿಗೆ.
ಗೋರಿಲ್ಲ.
ಕೈಕ್ ಕಟ್ಲಿಕ್ಕೆ ಉಂಟದ. ಇಂದು ಹೊರ ಬರ್ಕೊಂಡು ಏತು ನೂದು.
1 ಕಿಲೋಮೀಟರ್, 1.5 ಕಿಲೋಮೀಟರ್ ನಡೆದಾಯಿತು.
ಇನ್ನು ಫೈಯಾ
ಇನ್ನು ಎಷ್ಟಿದೆ ಅಂತ ಗೊತ್ತಿಲ್ಲ.
ಸಿಕ್ಸ್ ಏನೇ ಇರಬೇಕು. ಇನ್ನು ಆಗ್ತಾ ಇಲ್ಲ, ಮೈ ಕೈಯೆಲ್ಲ ನೋವು ಆಗ್ತಿದೆ.
ಫೈವು. ನನಗೆ ಆಗುತ್ತೆ, ನಾನು ಹೋಗುತ್ತೇನೆ, ಅವಳು ಮಾತ್ರ ಹೋಗುದಿಲ್ಲ.
ಈ ಕೈ ನೋವು ಆಗ್ತಾ ಉಂಟು. ಆ್ಯಂಡ್ ನನ್ನ ಮಾವ ಮತ್ತು ಅತ್ತೆಯದ್ದು ವಿಡಿಯೋಗ್ರಫಿ, ಫೋಟೋಗ್ರಫಿ ಎಲ್ಲ ಆಗ್ತುಂಟು ಅಲ್ಲಿ.
ಕೈಯೆಲ್ಲ
ಶೋಯು ಎಲ್ಲ ಬಂದರು. ಸ್ವಲ್ಪ ರೆಸ್ಟ್ ತಗೊಂಡು again we started. ಇನ್ನು ನೋಡುವ ಏನೆಲ್ಲ ಸಿಗ್ತದೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ.
ಕೊಂಡೋದು ಫುಡ್ ಬಾರದು ಗೋಣಿರಲ್ಲಿ ಸಂಕಲ.
ಕಾರಂಜಿ, ನಿಶಾಚರ ಪ್ರಾಣಿಗಳು, ನಿಶಾಚರ ಪ್ರಾಣಿಗಳು ಬಂದ.
ಮರಿಕಲ.
ಓ, ಹಾವುಗಳಿದೆಯಂತೆ. ಹಾವು ನೋಡ.
ನಮ್ಮ ಬಾಲಿನ ಬಿಡ್ತೇನೆ.
ಸುಸ್ತಾಗ್ತಾ ಇದೆ. ಇದ್ರೊಳಗೆ ಹೋಗ್ಬೇಕೀಗ. ಓಕೆ, ಮುಳ್ಳಂದಿ ಎಲ್ಲ ಇದೆಯಂತೆ ಇದ್ರೊಳಗೆ. ಸ್ಮೆಲ್ ಬರ್ತಾ ಇದೆ. We'll go inside. ಇಲ್ಲಿ ಏನಿದೆ ಅಂತ ನನಗೇನೆ ಕಾಣಿಸ್ತಾ ಇಲ್ಲ. ಈ ಕ್ಯಾಮ್ರಾ ಏನು ಜಸ್ಟಿಫೈ ಮಾಡುತ್ತೆ? ಮರ ಬೆಕ್ಕು, ಹೆವಿ ಸ್ಮೆಲ್ ಇದೆ. ಎಷ್ಟು ಹೊರಗೆ ಹೋಗುವ ಬೇಗ.
ಮುಳ್ಳಂದಿ ಮುಳ್ಳಂದಿ ಇದೆ. ಮುಳ್ಳಂದಿ.
അതിൻ്റെ ഉള്ളിലേക്ക് ലോറി കൊണ്ടുപോയിട്ടാണ്.
ಝೂ ಒಳಗೇನೆ ಮೈಸೂರು ಸ್ಯಾಂಡಲ್ ಔಟ್ಲೆಟ್ ಇದೆ, ರಿಟೇಲ್ ಔಟ್ಲೆಟ್ ಇದೆ. ಪಕ್ಕ ಮಾವೇನಾದ್ರೂ ತಗೊಳ್ತೀವಿ, because his favourite outlet ಇದೆ, ಬ್ರ್ಯಾಂಡ್. ಇಲ್ಲಿ ಎಲ್ಲನೂ ಕಾಸ್ಟ್ಲಿ ಇದೆ. ಅಣ್ಣನಿಗೊಂದು ಫ್ರಿಜ್ ಮ್ಯಾಗ್ನೆಟ್ ತಗೊಂಡಿದ್ದೀನಿ, ಓಪನರ್ ಸ್ವಲ್ಪ ಸ್ಟೈಲಿಶ್ ಆಗಿತ್ತು, ಇದೊಂದು ಪರ್ಚೇಸ್ ಮಾಡಿದ್ದೀನಿ. So let's go. 90.99% energy full drop ಆಯಿತು. ಇನ್ನು 1% ಎನರ್ಜಿ ಇದೆ. ಜಿರಾಫೆ ನೋಡಬೇಕು, ಇನ್ನೊಂದು ಸ್ವಲ್ಪ ಎಕ್ಸಿಟ್. ಜಿರಾಫೆನ ನೋಡಿ ಆಮೇಲೆ ಇಲ್ಲಿಂದ ಎಕ್ಸಿಟ್ ಆಗೋದು. ಇವಾಗ ಸ್ನೇಕ್ ಇದೆ. ಇಷ್ಟು ಸ್ನೇಕ್ ಇದೆಯಂತದ್ರೊಳಗೆ. ಅಲ್ಲಿ ಸ್ನೇಕ್ ಅಲ್ಲ, ಉಸಿರಾಡಕ್ಕೆ ಆಗ್ತಾ ಇಲ್ಲ. ಕಲ್ಕುಲ್ಗ ಅಷ್ಟು ರಶ್ ಇದೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಮಗೆ ಅಲ್ಲಿ ಉಸಿರಾಡಕ್ಕೆ ಆಗ್ತಾ ಇಲ್ಲ, ಇನ್ನು ಸ್ನೇಕ್ ಎಲ್ಲಿ ನೋಡೋದು. ಹಾಗೆ ಸೀದಾ ಬಂದ್ವಿ, ಜನನೇ ಹೋಗ್ತಿಲ್ಲ. ಇಲ್ಲಿ ಕೂಡ ಇದೆ ಸ್ನೇಕ್, ಇಲ್ಲಿ ಎಂತ ಇದೆ ನೋಡಿ, ಫುಲ್ ಇದೆ ಸ್ನೇಕ್. ಅದಪ್ಪ.
ಹಾ ಬುಗ ಚಿರತೆ ಅಂದಪೋ ಕರಿ ಚಿರತೆ.
ಕರಿಚಿರತೆ.
ಹೇಳ್ತೇನೆ.
ನಾವು it's a time. ಈಗ ಇಲ್ಲಿ ಕ್ರೊಕೊಡೈಲ್ ಉಂಟು. ಕ್ರೊಕೊಡೈಲ್ ಟೆರಿಟರಿ ಯಾವ ಒಂದು ಕನ್ಕ್ ಕ್ರೊಕೊಡೈಲ್ ಉಂಡು.
ಹಲವು
ಹೋಲು ಅವು ಆಮೇಲೆ ಉಂಡು, ಅಲ್ಲುಂಡು.
ಬೋರ್.
ಹಂಸ ಬೀಜ ಸಿಕ್ತು. ಜಿರಾಫೆ. Much needed drink.
Creating memories with the family is the most precious gift ಅಂತ ಹೇಳ್ಬೋದು. ಸೊ ಇದಾಗಿತ್ತು ನಮ್ಮ ಮಂಗಳೂರು ಟು ಮೈಸೂರು ಟ್ರಿಪ್. ಹೋಪ್ ನೀವೆಲ್ಲರೂ ಎಲ್ಲ ಪಾರ್ಟ್ನ ಎಂಜಾಯ್ ಮಾಡಿದ್ದೀರಾ ಅಂತ. ಎಸ್, ನಾವು ಕೆಲವೊಂದು ಪ್ಲೇಸ್ನ, ಮೋಸ್ಟ್ ಆಫ್ the ಪ್ಲೇಸಸ್ನ ಇಲ್ಲಿ ಸ್ಕಿಪ್ ಮಾಡಿದ್ದೀವಿ, ಡ್ಯೂ ಟು ಟೈಮ್ ಆಗಿರ್ಬೋದು ಅಥವಾ ನಮಗೆ ತುಂಬಾ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಮೇಯ್ನ್ ಏನು ನೋಡಬೇಕು ಅಂತ ಅನಿಸ್ತಾ ಇತ್ತು, ಅದನ್ನು ಮಾತ್ರ ನಾವು ನೋಡ್ಕೊಂಡು ಬಂದ್ವಿ. I hope next ಯಾವಾಗಾದರೂ ನಾವು ಇನ್ನೊಂದು ಟ್ರಿಪ್ ಹೋದಾಗ ನಾನು ವ್ಲಾಗ್ ಮಾಡ್ತೀನಿ. Till then, tata, bye, lots of love. And one more thing, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಬಾಯ್.